Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 44. ನಾನು ಹೇಳೋ ವಿಷಯ ಕೇಳೋ ಧೈರ್ಯ ನಿಮಗಿಲ್ಲ ಅಂತ ನನಗೆ ಗೊತ್ತಿದೆ ದೊಡ್ಡಮ್ಮ. ನಿಮ್ಮಿಂದ ವಿಷಯ ಮುಚ್ಚಿಡ್ತಾ ಇರೋದಕ್ಕೆ ದಯವಿಟ್ಟು ನನ್ನ ಕ್ಷಮಿಸಿಬಿಡಿ. ಅಮ್ಮನನ್ನು ಕಳ್ಕೊಂಡಿರೋ ನನಗೆ ಎಲ್ಲಿ ನಿಮ್ಮನ್ನು ಕೂಡ ಕಳ್ಕೊಂತೀನೋ ಅನ್ನೋ ಭಯ ಕಾಡ್ತಿದ್ದೆ. ಹೇಳಿದವನ ಕಣ್ಣಿನಿಂದ ನೀರಿಳಿಯಲು ಶುರುವಾಯಿತು. ರೂಮ್ನಲ್ಲಿ ಅತ್ತಿಂದಿತ್ತ ಓಡಾಡುತ್ತಿದ್ದ ಪ್ರಾದ್ಯ ಅಭಿ ಯಾವ ವಿಷಯ ಮುಚ್ಚಿಡ್ತಾ ಇದ್ದಾನೆ ಅನ್ನೋದನ್ನು ಯೋಚಿಸುತ್ತಿದ್ದಳು. ಪ್ರಾದ್ಯ, ನಾಳೆ ಹಾಸ್ಟೆಲ್ಗೆ ಹೋಗ್ಬೇಕು, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ಯಾ? ಸ್ವಾತಿ ಕೇಳಿದಾಗ ಯೋಚನೆಯಲ್ಲಿ ಮುಳುಗಿದ ಪ್ರಾದ್ಯ ಉತ್ತರಿಸಲಿಲ್ಲ. ಏನು ಯೋಚನೆ ಮಾಡ್ತಾ ಇದೆಯಾ? ಹಾಸ್ಟೆಲ್ಗೆ ಬರದೆ ಇಲ್ಲೇ ಉಳ್ಕೊಳ್ಳೋ ಪ್ಲಾನ್ ಏನಾದರೂ ಇದೆಯಾ ಹೇಗೆ? ಯೋಚನೆಯಲ್ಲಿ ಮುಳುಗಿದ್ದವಳನ್ನು ಅಲುಗಾಡಿಸಿ ಕೇಳಿದಳು ಸ್ವಾತಿ. ಆಸೆ ಏನೋ ಇದೆ, ಆದರೆ ನಾವು ಆಸೆ ಪಟ್ಟಾಗೆ ಆಗ್ಬೇಕಲ್ವಾ? ಪ್ರಾದ್ಯ ನಗುತ್ತಾ ಹೇಳಿದರೆ ಸ್ವಾತಿ ದುರುಗುಟ್ಟಿಕೊಂಡು ಅವಳನ್ನೇ ನೋಡಿದಳು. ಹೆಣ್ಣು ಮಕ್ಕಳ ಮನಸ್ಸು ಮಂಗನ್ ಥರ ಅಂತ ಕೇಳಿದೆ, ಈಗ ಕಣ್ಣಾರೆ ನೋಡ್ತಾ ಇದ್ದೀನಿ. ಏನವನು ಮತ್ತೆ ನಿನ್ನ ಬ್ರೈನ್ ವಾಶ್ ಮಾಡಿದ್ನಾ? ಕೇಳಿದಳು. ಹಾಗೇನೂ ಇಲ್ವೇ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೆ. ನನ್ನ ಬ್ಯಾಗ್ ರೆಡಿಯಾಗೇ ಇದೆ ಹೇಳಿದಳು ಪ್ರಾದ್ಯ. ಆದರೂ ಯಾರನ್ನ ನಂಬಿದ್ರೂ ಈ ಪ್ರೀತಿಲಿ ಬಿದ್ದವರನ್ನ ನಂಬೋಕಾಗಲ್ಲ. ಇಲ್ಲಿಗೆ ಬಂದು ಅಭಿನ ನೋಡಿದ ಮೇಲೆ ನಿನ್ನ ಮನಸ್ಸು ಬದಲಾಗಿದ್ರೆ ನಾನೇನು ಹೆಚ್ಚಿಗೆ ಹೇಳಲ್ಲ. ನಿನ್ನ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡು ಅಷ್ಟೆ ಹೇಳಿ ಅವಳ ಬ್ಯಾಗ್ ಪ್ಯಾಕ್ ಮಾಡುವುದನ್ನು ಮುಂದುವರೆಸಿದಳು ಸ್ವಾತಿ. ಮನಸ್ಸು ಬದಲಾಗೋಕೆ ಹೆಚ್ಚೊತ್ತು ಬೇಕಿಲ್ಲ ಸ್ವಾತಿ, ಆದರೆ ಏನು ಮಾಡಲಿ? ಅಪ್ಪ ಕೊಟ್ಟ ಮಾತು ಉಳಿಸ್ಕೊಳ್ಳೋಕೆ ನನ್ನ ಪ್ರೀತಿನ ನಾನು ಮರೆಯಲೇಬೇಕು. ಅಭಿನ ನೋಡ್ತಿದ್ರೆ ಎಲ್ಲಿ ನನ್ನ ಮನಸ್ಸು ಕರಗಿ ಅವನ ಕಡೆ ವಾಲುತ್ತೋ ಅಂತ ಭಯ ಆಗುತ್ತೆ. ಅದಕ್ಕೆ ಆದಷ್ಟು ಅವನಿಗೆ ಹರ್ಟ್ ಮಾಡ್ತಿದ್ದೀನಿ ಎತ್ತಲು ನೋಡುತ್ತಾ ಯೋಚಿಸುತ್ತಿದ್ದಳು ಪ್ರಾದ್ಯ. ಬೆಳಿಗ್ಗೆ ಹಾಸ್ಟೆಲ್ಗೆ ಹೋಗಲು 4 ಜನ ತಯಾರಾಗುತ್ತಿದ್ದರೆ ಅಭಿ ಕೂಡ ರೂಮ್ನಲ್ಲಿ ಕೂತು ಅವನ ಬ್ಯಾಗ್ ಪ್ಯಾಕ್ ಮಾಡುತ್ತಿದ್ದ. ದೊರೆ, ಸ್ವಲ್ಪ ಬಾಯಿಲ್ಲಿ, ಪಾರ್ವತಿಯವರು ಕರೆದರೆಂದು ಪ್ಯಾಕಿಂಗ್ ಅರ್ಧಕ್ಕೆ ನಿಲ್ಲಿಸಿ ಅವನ ಕೋಣೆಯಿಂದ ಹೊರ ನಡೆದ ಅಭಿಯ ಗ್ರಹಚಾರ ಕೆಟ್ಟಿತ್ತು. ದೊರೆ, ನಿನ್ನಲ್ಲಿ ತುಂಬ ಮುಖ್ಯವಾದ ವಿಷಯ ಮಾತಾಡೋದಿದೆ ಅಂತ ನಿನ್ ದೊಡ್ಡತ್ತೆ ವೈಶು ಹೇಳ್ತಿದ್ದಾಳೆ, ಅಲ್ಲಿಯೇ ಇದ್ದ ವೈಶಾಲಿಯವರ ಮುಖ ನೋಡುತ್ತಾ ಹೇಳಿದರು ಪಾರ್ವತಿ. ಏನ್ ವಿಷಯ ಅತ್ತೆ? ವೈಶಾಲಿ ಅವರಲ್ಲಿ ಕೇಳಿದ ಅಭಿ. ನಾನು ಸುತ್ತಿ ಬಳಸಿ ಮಾತಾಡಲ್ಲ ಅಭಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನನ್ನ ಮಗಳು ಪಂಚಮಿನ ನಿಂಗೆ ಮದುವೆ ಮಾಡಿ ಕೊಡಬೇಕು ಅಂತ ನಾವು ನಿರ್ಧಾರ ಮಾಡಿದೀವಿ. ಪಂಚಮಿ ಕಾಲೇಜ್ ಮುಗಿತಾ ಇದ್ದ ಹಾಗೆ ನಿಂಗೂ ಪಂಚಮಿಗೂ ಮದುವೆ ಹೇಳಿದರು ವೈಶಾಲಿ. ಯಾರನ್ ಕೇಳಿ ನೀವು ನಿರ್ಧಾರ ಮಾಡಿದ್ದು ಅತ್ತೆ? ಅದು ಯಾವತ್ತಿಗೂ ಸಾಧ್ಯ ಇಲ್ಲ ಹೇಳಿದ ಅಭಿಷ್ಟ. ನಿನ್ನನ್ನ ಸಾಕಿ ಬೆಳೆಸಿದ ನಿನ್ನ ಅಮ್ಮಮ್ಮ ಈ ನಿರ್ಧಾರ ಮಾಡಿದ್ದು. ನಿನ್ ಜೀವನದ ಬಗ್ಗೆ ನಿರ್ಧಾರ ತಗೊಳ್ಳೋ ಹಕ್ಕು ಅವರಿಗಿಲ್ವಾ? ಪಾರ್ವತಿಯವರನ್ನು ನೋಡುತ್ತಾ ಅಭಿ ಜೊತೆ ಸುಳ್ಳು ಹೇಳಿದರು ವೈಶಾಲಿ. ಅಮ್ಮಮ್ಮನ ಮಾತನ್ನು ಅವನು ಯಾವತ್ತಿಗೂ ತೆಗೆದು ಹಾಕಲಾರ ಅಂದುಕೊಂಡಿದ್ದರು.
ಅಮ್ಮಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನ್ನ ಜೀವನದಲ್ಲಿ ಈಗಾಗಲೇ ಒಬ್ಳು ಹುಡುಗಿ ಇದ್ದಾಳೆ. ನಾನು ಮದುವೆ ಅಂತಾದರೆ ಅವಳನ್ನೇ ಅಂತ ನಿರ್ಧಾರ ಮಾಡಿದ್ದೀನಿ. ನಾನು ಪ್ರೀತಿಸೋ ಹುಡುಗಿಗೆ ಮೋಸ ಮಾಡಿ ಪಂಚಮಿನ ಮದುವೆ ಆಗೋಕೆ ನಂಗಾಗಲ್ಲ. ದಯವಿಟ್ಟು ಕ್ಷಮಿಸಿ. ಮದುವೆ ಅಂತ ಆದರೆ ಅದು ಪ್ರಾಧ್ಯಾನೇ ಅಂದುಕೊಂಡಿದ್ದ ಅಭಿ ಅವಳು ಅವನಿಗೆ ಸಿಗೋದಿಲ್ಲ ಅನ್ನೋದು ಗೊತ್ತಿದ್ದರೂ ಅವಳನ್ನೇ ಮನಸ್ಸಲ್ಲಿ ಇಟ್ಟುಕೊಂಡು ನುಡಿದ. ನೋಡಿದ್ರಮ್ಮ, ನಿಮ್ ಮುದ್ದಿನ ದೊರೆ ಮಾಡಿರೋ ಕೆಲಸ. ಪಂಚಮಿನ ಇವನಿಗೆ ಕೊಟ್ಟು ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಆಸೆ ಹುಟ್ಟಿಸಿ ಈಗ ಹೀಗ್ ಮಾಡಿದ್ರೆ ಹೇಗಮ್ಮ? ನಿಮ್ ಮೊಮ್ಮಗನಿಗೆ ಬುದ್ಧಿ ಹೇಳಿ. ಇವನ್ ಜೊತೆಗೆ ಮದುವೆಯ ಸಂಸಾರ ಅಂತ ಪಂಚಮಿ ಕನಸು ಕಾಣ್ತಿದ್ದಾಳೆ. ಇವನು ಹೇಗೆ ಅಂತ ಗೊತ್ತಿದ್ದು ಇವನಿಗೆ ನನ್ನ ಮಗಳನ್ನ ಕೊಡೋಕ್ ನಾನು ತಯಾರಾಗಿದ್ದೆ. ನೀವೇನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ ಅಮ್ಮ. ನಿಮ್ ಮೊಮ್ಮಗನನ್ನು ಮದುವೆಗೊಪ್ಪಿಸಿ ಹೇಳಿದರು ವೈಶಾಲಿ. ಅವನಿಗೆ ಇಷ್ಟ ಇಲ್ಲ ಅಂದ್ರೆ ನಾನು ಹೇಗೆ ಒತ್ತಾಯ ಮಾಡೋಕ್ಕಾಗುತ್ತೆ ವೈಶು? ಇದು ಅವನ ಜೀವನದ ಪ್ರಶ್ನೆ. ಒತ್ತಾಯಕ್ಕೆ ಮದುವೆ ಮಾಡಿಸಿ ನಾಳೆ ಇಬ್ಬರ ಜೀವನ ಕೂಡ ಹಾಳಾದ್ರೆ ಅದಕ್ಕೆ ಯಾರೋಣೆ? ಅವನಿಗೆ ಇಷ್ಟ ಇಲ್ಲ ಅಂದ್ರೆ ನಾನು ಒತ್ತಾಯ ಮಾಡೋದಿಲ್ಲ. ಪಂಚಮಿಗೆ ಬೇರೆ ಹುಡ್ಗನ್ ನೋಡೋಣ. ಇವರಿಬ್ಬರ ಮದುವೆಗೂ ಮೊದಲು ಪ್ರಜ್ಞಾಗೆ ಮದುವೆ ಆಗ್ಬೇಕು. ಮೊದಲು ಆ ಕೆಲಸ ಆಗ್ಲಿ, ಉಳಿದಿದ್ದೆಲ್ಲ ಆಮೇಲೆ ನೋಡೋಣ. ಪಾರ್ವತಿಯವರು ಹೇಳಿದಾಗ ಅಭಿಗೆ ಏನೋ ನೆನಪಾಗಿ ಟೆನ್ಷನ್ ಅಲ್ಲಿಯೇ ಅವನ ರೂಮ್ಗೆ ಓಡಿದ. ಇಷ್ಟು ಹೊತ್ತು ಅವರೆಲ್ಲರ ಮಾತನ್ನು ಕೇಳಿಸಿಕೊಂಡ ಪ್ರಾದ್ಯಾಗೆ ಅಭಿ ಹಿಂದಿನ ದಿನ ಪಂಚಮಿ ಮತ್ತೆ ಅವನ ಮದುವೆಯ ಬಗ್ಗೆ ಹೇಳಿದ್ದು ಸುಳ್ಳಲ್ಲ ಅನ್ನೋ ನಂಬಿಕೆ ಬಂದಿತ್ತು. ಅಮ್ಮ, ನೀವೀಗೆ ದ್ರೋಹ ಮಾಡ್ತೀರಿ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ನೀವು ಅಭಿಗೆ ಚೂರು ಒತ್ತಾಯ ಮಾಡಿದ್ರೆ ಅವನು ನಿಮ್ಮ ಮಾತು ಕೇಳ್ತಿದ್ದ. ನಿಮ್ಗೆ ನನ್ನ ಮಗಳ ಜೀವನಕ್ಕಿಂತ ಅವನೇ ಹೆಚ್ಚಾದ ಅಲ್ವಾ? ವೈಶಾಲಿ ಕೇಳಿದರು. ನಂಗೆ ದೊರೆ ಹೇಗೋ ನಿನ್ ಮಗಳು ಹಾಗೆ. ನಾನು ನಿನ್ಗೆ ಯಾವ ದ್ರೋಹ ಕೂಡ ಮಾಡಿಲ್ಲ. ಅವನಿಗೆ ಇಷ್ಟ ಇಲ್ಲ ಅಂದ್ರೆ ನಾನು ಒತ್ತಾಯ ಮಾಡೋಕ್ಕಾಗಲ್ಲ. ಅದನ್ನ ನೀನ್ ಅರ್ಥ ಮಾಡ್ಕೊ. ತುಸು ಜೋರಾಗಿ ಹೇಳಿದ ಪಾರ್ವತಿಯವರು ಅಲ್ಲಿಂದ ಹೊರ ನಡೆದರು. ರೂಮ್ಗೆ ಓಡಿದ ಅಭಿ ಎದೆ ಜೋರಾಗಿ ಒಡೆದುಕೊಳ್ಳುತ್ತಿತ್ತು. ಒಗೆದ ಬಟ್ಟೆಗಳನ್ನು ಮಡಚಿ ಕಬೋರ್ಡ್ನಲ್ಲಿಡಲು ಅಭಿಯ ಕಬೋರ್ಡ್ನ ಬಾಗಿಲು ತೆರೆದ ಜಯಾರಿಗೆ ಪ್ಲಾಸ್ಟಿಕ್ ಕವರೊಂದು ಕಾಣಿಸಿತು. ಅದನ್ನು ಪಕ್ಕಕ್ಕಿಟ್ಟು ಅಭಿಯ ಬಟ್ಟೆ ಮಡಿಚಿಟ್ಟಿದವರಿಗೆ ಪಕ್ಕಕ್ಕಿಟ್ಟ ಕವರ್ ಒಳಗಿದ್ದ ಉಂಗುರ ಕಾಣಿಸಿತು. ಮತ್ತೆ ಆ ಕವರ್ ಕೈಗೆತ್ತಿಕೊಂಡವರು ಆ ಕವರ್ ಒಳಗಡೆ ಇರುವ ವಸ್ತುಗಳನ್ನು ಒಂದೊಂದಾಗಿ ನೋಡಿದರು. ಅದು ಯಾರ ವಸ್ತುಗಳು, ಯಾರಿಗೆ ಸಂಬಂಧಪಟ್ಟಿದ್ದು ಅನ್ನೋದು ಗೊತ್ತಾಗಲು ಅವರಿಗೆ ಹೆಚ್ಚು ಸಮಯ ಹಿಡಿಯಲಿಲ್ಲ. ರೂಮ್ಗೆ ಅಭಿ ಹೋದಾಗ ಪ್ಲಾಸ್ಟಿಕ್ ಕವರ್ ಹಿಡಿದು ನಿಂತಿದ್ದ ಜಯಾರನ್ನು ನೋಡಿ ಪೂರ್ತಿಯಾಗಿ ಬೆವರಿದ. ಅಭಿ, ಇದೆಲ್ಲ ನಿನ್ ಜೊತೆ ಯಾಕಿದೆ? ಈ ಚೈನು, ಈ ಉಂಗುರ ಇದೆಲ್ಲ ಪ್ರಜ್ಞಾದು ಅಲ್ವಾ? ಮತ್ತೆ ಈ ಫೋನ್ ಪರ್ಸ್ ಕೂಡ ಅವಳದು ಅಲ್ವಾ? ಕೇಳಿದವರಿಗೆ ಏನು ಉತ್ತರಿಸುವುದು ಗೊತ್ತಾಗದೆ ತಲೆ ತಗ್ಗಿಸಿದ ಅಭಿ. ಹೇಳು ಅಭಿ, ಇದೆಲ್ಲ ನಿನ್ ಜೊತೆ ಯಾಕಿದೆ? ಮತ್ತೆ ಜಯ ಕೇಳಿದಾಗ ವಿಷಯ ಮುಚ್ಚಿಡಲು ಅಭಿಗಾಗಲಿಲ್ಲ. ಅದೆಲ್ಲ ಅಕ್ಕನದು ದೊಡಮ್ಮ, ಅದನ್ನ ಹಾಕೊಳ್ಳೋಕೆ ಅಕ್ಕನೇ ಇಲ್ಲ ಅಂದು ಬಿಟ್ಟವ ಕಣ್ಣೀರಾದ. ಏನ್ ಮಾತಾಡ್ತಾ ಇದೀಯ ನೀನು? ಅಕ್ಕ ಇಲ್ಲ ಅಂದ್ರೆ ಏನರ್ಥ? ಸರಿಯಾಗಿ ಹೇಳು. ನೀನ್ ಅಳೋದು ಯಾಕೆ? ನಿಜ ಹೇಳು. ಅವಳ ವಸ್ತುಗಳಿದ್ದ ಪ್ಲಾಸ್ಟಿಕ್ ಕವರ್ ಮೇಲೆ ಸವರುತ್ತಾ ಕೇಳಿದರು ಜಯ.
ಅಕ್ಕ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾಳೆ ದೊಡಮ್ಮ. ಅಕ್ಕ ಈ ಭೂಮಿ ಮೇಲಿಲ್ಲ, ನನ್ನ ಅಕ್ಕ ಈ ಭೂಮಿ ಮೇಲಿಲ್ಲ ಹೇಳಿದವನಿಗೆ ಅಳು ತಡೆಯಲಾಗದೆ ಬಿಕ್ಕಿ ಬಿಕ್ಕಿ ಅತ್ತ. ಅವನ ಬಳಿಗೆ ಹೋದ ಜಯ ಅವನ ಅಳುತ್ತಿದ್ದರೂ ಎಂದೂ ಒಡೆಯದ ಅವನ ಕೆನ್ನೆಗೆ ಬೀಸಿ ಹೊಡೆದು ಕೋಣೆಯಿಂದ ಹೊರನಡೆದು ಮನೆಯವರನ್ನೆಲ್ಲ ಕೂಗಿ ಕರೆದರು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.